ಹುಕ್ಕೇರಿ ತಾಲೂಕ ಮತಕ್ಷೇತ್ರ ನಿರ್ದೇಶಕ ಸ್ಥಾನಕ್ಕೆ ಒಂದ್ ದಿವಸ ನಾಮಪತ್ರ ಸಲ್ಲಿಸಿದ ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವಿರೋಧ ಆಯ್ಕೆ ಮಾಡ್ತೀವಿ ಅನ್ನುವಂಥ ಚರ್ಚೆಗಳಾಗಿದ್ದವು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಮಟಳಿ ಅವರು ಕೂಡ ಮಾಡಿದ್ದಾರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಅಲ್ಲಲ್ಲ ಇವತ್ತು ಒಂದು ವಿಷಯ ಹೇಳ್ತೀನಿ ಯಾರು ಆಗ್ತಾವೋ ಏನಂತಾರೋ ಅನ್ನೋದನ್ನು ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ ಆ ವಿರೋಧ ಮಾಡಬೇಕು ಚುನಾವಣೆ ಮಾಡಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕೆ ರಮ ಬಾಲ್ಚಂದ್ರ ಜಾರಕಿಹೊಳಿ ಅವರಾಗಲಿ ರಮೇಶ್ ಕತ್ತಿ ಅವರು ಹೇಳೋದಾಗಲಿ ಅದು ಸೂಕ್ತ ಅಲ್ಲಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪೆನ್ನಲ್ ಅನ್ನುವಂಥ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನು ಸಲ್ಲಿಸ್ತಾರೆ ಪೆನ್ನಲ್ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಮುಂದೆ ಏನು ಅಂತ ಅವಶ್ಯಕತೆ ಯಾರಾದ್ರೂ ಕಂಡು ಬಂದಲ್ಲಿ ಯಾರಾದ್ರೂ ಯಾವ ತಾಲೂಕಿನ ಆಹ್ವಾನವನ್ನು ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ ಕೊಡದೇ ಇದ್ರೆ ಹೋಗೋದಿ ಸಂಪರ್ಕಿಸಿದಾರು ಸಂಪರ್ಕ ಬಹಳ ಜನ ಸಂಪರ್ಕ ಮಾಡಿದ್ದಾರೆ ಅದೆಲ್ಲ ಇದು ಮುಂದೆ ಹೇಳಲಿಕ್ಕೆ ಬರೋದಿಲ್ಲ ಇಲೆಕ್ಟ್ ಸೊಸೈಟಿ ಇಲೆಕ್ಟ್ರಿ ಸೊಸೈಟಿಗೆ ಏನು ಹೇಳಿದರು ಅಲ್ಲ ಎಲೆಕ್ಟ್ ಸೊಸೈಟಿಗೆ ಏನು ಹೇಳಿದರು ನಮ್ಮ ಪ್ರಶ್ನೆಗೆ ಉತ್ತರ ಕೊಡಲ್ಲ ಬರ್ರೆ ನಾವು ಉತ್ತರ ಕೊಡೋದಾರ ಹೆಂಗೇನು ಗುದೀದ್ರೆ ನಮ್ನೆ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಟ್ರಿ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ರಿಸಲ್ಟ್ ಏನಾಯ್ತು ನಂದು ಅಂದ್ರ ಅದ ಜನ್ ರಿಸಲ್ಟ್ ಸೊಳ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಹವಾ ಹೋ ಅಲ್ಲ ಹವಾ ಮಾಡ್ಕೊತ ಹೋಗುವಂಥ ಕಾಲಲ್ಲಿದ್ದು ಎಲ್ಲ ಜನ ಶಾಣೆ ಆದರೆ ಮತದಾರ ಶಾಣೆ ಆದರೆ ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಆಕೈತೆ ಅನ್ನೋದ ಬಗ್ಗೆ ಚಿಂತನೆ ಮಾಡ್ತಾರೆ ಭಾಳ ಶಣೆ ಆದರೆ ಜನ ಈಗ ನನ್ನಷ್ಟು ನಾನು ಬರ್ತಾವು ಅವರು ಅವರು ಬರ್ತಾವೆ ಅಂತ ಹೇಳ್ತು ಅರ್ಥ ಇಲ್ಲ ಭಾಳ ಶಣೆ ಆದರೆ ಅದಾರ ಮತ್ತು ಎಜುಕೇಷನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಮನೆಯಾಗೈತಿ ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು ಮತ್ತು ಈಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಈ ಬ್ಯಾಂಕಿಗೆ ಏನಾರ ಆದರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ ಇವರ್ ಕ್ಯಾಂಡ್ ಇನ್ಫಾರ್ಮೇಷನ್ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ಲಿ ಡೈರೆಕ್ಟ್ ಆ್ಯಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂಥ ಈ ಒಂದು ಬ್ಯಾಂಕು ಇವತ್ತು ದಿವಸ ಇದಕ್ಕೆ ಸ್ವಲ್ಪ ಏನಾದರೂ ಅಂದ ತೊಂದರೆ ಆದರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂಥ ಪ್ರಸಂಗ ಬರ್ತದೆ ಅದು ಚಂದ್ರ ಬ್ಯಾಂಕ್ ಉಳಿಬೇಕು ಬ್ಯಾಂಕ್ ಅನ್ನ ಸದೃಢಗೊಳಿಸಬೇಕು ಇದೆ ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರಾಗಬೇಕು ನಿಮ್ಮವರೇ ಅಂತ ಹೇಳಿ ಒಂದು ಏನಿದೆ ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೊಳ್ಳುವಂತ ಅವಶ್ಯಕತೆ ಇಲ್ಲ ಅಲ್ಲ ಒಂದ್ ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾರದ್ದು ಲೀಡರ್ಶಿಪ್ ಅವಶ್ಯಕತೆ ಇರೋದಿಲ್ಲ ಅವರವ್ರ ತಾಲೂಕು ಅವರವ್ರ ಸೊಸೈಟಿಗಳು ಅವರವರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವೆ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ

ನನಗೆ ಕೈಯಾಗಿತ್ತು ನಿನಗೆ ಆಗಿತ್ತು ಅದು ನಮ್ಮ ಅಪಮಣಿ ಆಸ್ತಿ ಅಲ್ಲ ಅವರ ಅಪ್ಪ ಆಸ್ತಿನೂ ಅಲ್ಲ ಇದು ನಮ್ಮ ಅಪನ ಮಣಿ ಆಸ್ತಿನಲ್ಲ ಅವರ ಅಪ್ಪನ ಆಸ್ತಿನೂ ಇಲ್ಲ ಇನ್ನೂ ತನಕ ನಮ್ಮ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ ಹಿಂದೂ ಇತ್ತು ಈಗೂ ಐತಿ ಮುಂದೂ ಜಿಲ್ಲೆ ಜಿಲ್ಲೆಯ ಜನರ ಕೈಯಾಗೆ ಇರ್ತದೆ ಅದರ ಎರಡು ಮಾತುಕತೆ ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು ನಾನು ಮಾಡೋಕ್ಕಾಗಲ್ಲ ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು ಅವಶ್ಯಕತೆ ಅಂತ ನಾನು ಅನಿಸಿಕೆ ಯಾಕೆ ಇನ್ನು ಇತಿಹಾಸದಲ್ಲಿ ಇಷ್ಟುವರೆಗೆ ಇಷ್ಟು ಮುಗು ಸುಮ್ನ ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ಎಂಬತ್ತಾರ ನಾ ಇಲ್ಲಿಗೆ ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲನೇದ್ದು ಒಮ್ಮೆ ಹತ್ತೊಂಬತ್ತು ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿನಿ ಆವಾಗ ಚುನಾವಣೆಯಾಗಿ ಆಯ್ಕೆ ಬಂದಿನಿ ಅದರ ನಂತರ ಏಳು ಸಲ ನಾನು ಚುನಾ ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ನನಗೆ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದರ ಅವಶ್ಯಕತೆ ಕಂಡು ಬಂದಿಲ್ಲ ನನಗೆ ಗೊತ್ತಿಲ್ಲ ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲಿ ಇಲ್ಲ ಚುನಾವಣೆ ನಡೆದ್ರು ಅದನ್ನು ನಾವು ಅದಕ್ಕೆ ಸಿದ್ರಿದ್ದೀವಿ ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ ಜನಸೇವೆಯನ್ನು ಸಹಕಾರಿ ಕ್ಷೇತ್ರವನ್ನು ಬ್ಯಾಂಕನ್ನು ಸೊಸೈಟಿಯನ್ನ ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ನೂರು ಕೋಟಿ ಲಾಭ ಮಾಡಿದೀವಿ ಏ ಡಿಪಾಸಿಟ್ ಹೆಚ್ಚು ಸಿಗುತ್ತದೆ ಏನು ಅಂದ್ರೆ ಎರಡ್ನೂರು ಕೋಟಿ ಲಾಭ ಮಾಡೋ ಪ್ರಶ್ನೆ ಬರುದಿಲ್ಲ ಹಂಗಾರ ಹಾ ಡಿಪಾಸಿಟ್ ಹಾ ಅದು ಅಂಕಿ ಅಂಶ ತಗೊಂಬರಿ ನಾ ಬರ್ತೀನಿ ಅವಾಗ ಸುಳ ಹೇಳ್ಕೊತ ಹೋಗ್ತಾರೆ ಈಗ ನಾವು ನಾನು ಒಂದು ಹೇಳ್ತೀನಿ ಬೇಕಾದ ಅಂಕಿ ಅಂಶ ನೋಡ್ರಿ ಒಂದು ವಿಷಯ ಅಂಕಿ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳ್ದಾರೋ ಅವ್ರಿಗೆ ಅಂಕ ಅಂಶ ಬರ್ಲಿಕ್ಕೆ ಹೇಳಿ ನಾನು ಬರ್ತೀನಿ ಹೆಚ್ಚಾಗಿದೆಯೋ ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು ಮಾಡ್ಕೊಂಡಿದ್ದಾರೆ ಈಗ ನಿಮ್ಮ ಅಪೋಸಿಟ್ ಯಾರೂ ಇಲ್ಲ ಅದು ನೀಡ್ಸಿದೀ ಅದು ನಿನ್ನ ಅಪೋಸಿಷನ್ ಪೆನಲ್ ನಾನು ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೋಸಿಷನ್ ಪೆನಲ್ ಅದು ಯಾರ್ದಾರು ನನ್ಗ ಅವು ನೋಡ್ರಿ ನಾನು ನನ್ನ ವೈಯಕ್ತಿಕವಾಗಿ ನಾ ಹೇಳ್ತಾ ಇದ್ದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ಭಾವಿಸ್ಕೊಂಡು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೀನಿ ಅಲ್ಲ ನಮ್ಮ ನಾವು ನಾವು ಒಬ್ಬ ಬರ್ತನ ನನ್ನ ಜೊತೆಗೆ ನಾನು ಸಮಾನ ಮನಸ್ಕರು ಭಾಳ ಜನ ಬರ್ತಾರೆ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ನಲವತ್ತು ವರ್ಷ ಮಾಡಿದ್ದೀನಿ ನಲವತ್ತು ವರ್ಷ ಮಾಡಿದ್ದೀನಿ ರೈತರ ಏನು ಸಾಲ ಮಣ್ಣದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಬೆಳ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಲಾಭ ತಗೊಂಡಂಥ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸಾರ್ನ ಮೂರು ಸಾವಿರದ ನಾಲ್ಕುನೂರು ಕೋಟಿ ವರೆಗೆ ಸಾಲ ಮನ್ನಾ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತು ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು ಆ ಸಂತೃಪ್ತಿ ನನಗೈತಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ರೈತರ ಹಿತಬನ್ನ ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ಅಂತ ಕೆಲಸ ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ ಅವ್ರು ತಗೊಂಡುದು ಗೊತ್ತಿಲ್ಲ ಐ ಐಟ್ಸರ್ ಆಫ್ ದಿಸ್ ಬ್ಯಾಂಕ್ ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ಲರಿ ಯಾಕಂದ್ರೆ ಮತ್ತೆ ಇನ್ನೊಂದು ಹೆಚ್ಚು ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನು ತಮ್ಮ ಗಮನಕ್ಕೆ ತರ್ತೀನಿ ಯಾರು ಇಟ್ಟರು ಯಾರು ತಕ್ಕೊಂಡ್ರು ಯಾರು ಸಾಲ ತಗೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಗೆ ಸರಿ ಧಕ್ಕೆ ತರ್ತದೆ ಇಟ್ಟರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ಅದನ್ನು ಕೆಲಸವಂತಾನು ಮಾಡ್ತದೆ ಸೀರಿಯಸರು ಬ್ಯಾಂಕಿಂದ ದುಡ್ಡು ತಂದು ಇಕ್ಕಿದಾರೆ ಆ ಒಂದು ಕರ್ನಾಟಕ ದುಡ್ಡು ಹಂಗೆ ಜಾಸ್ತಿ ಆಗೈತೆ ಅವ್ನಿಗೆ ಆ ಕರ್ಣಕ್ಕಾಗಿ ಅವ್ನು ಹಂಗೆ ಮ ಅಲ್ಲಿಂದದ್ದು ಏನಿಲ್ಲ ಒಂದು ಕಣಕ್ಕೆ ನಾವು ಪ್ರಶ್ನೆ ಬಿಡೀವ್ ಸರ್ ಈಗ ಬೆಲ್ಲದ ಬೇಕಾಗಬೇಡಿ ರಾಮ ಅತನೇ ಲಕ್ಷ್ಮಣ ಒಂದು ಆಗ್ಬೇಕಾದ್ರೆ ನಿಮ್ಮ ಅಭಿಮಾನಿಗಳ ಜನರ ಜನ್ರ ಅಭಿಪ್ರಾಯ ಐತಿ ಒಂದು ಇದೀವು ಒಂದು ಇದೀವು ಮತ್ತಿನ್ನು ಹೆಂಗೆ ಒಂದು ಆಗ್ಬೇಕ ನಮ್ಗೆ ಗೊತ್ತಿಲ್ಲ ಇಬ್ರು ಕೂಡ ಹೆಗಲ್ ಮಕ್ಕ ಏಕೆ ಹಾಕೊಂಡು ಬರ್ಬೇಕೇನೋ ಗೊತ್ತಿಲ್ಲ

ಹತ್ತೊಂಬತ್ತನೂರ ತೊಂಬತ್ತಾರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದಕ್ಕಿಲ್ಲ ಮುಸ್ತು ನಮ್ಮ ದುಡ್ಡು ಕೊಡ್ರಿ ನಮ್ಮ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚರ ಬಾರ್ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದು ಬಸವೇಶ್ವರ ಬ್ಯಾಂಕ್ ಬೆಳಗಾಮ್ದು ಕತ್ತಿ ಶೆಟ್ಟ್ರ ಚೇರ್ಮನ್ ಇದ್ರು ಅವರೇ ನನಗೆ ಫೋನ್ ಈ ಬ್ಯಾಡಪ್ಪ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತ್ತೈತೆ ಅಂತ ನಮ್ಮ ದುಡ್ಡು ನಮ್ಗೆ ಕೂಡರತ್ತಂದರು ಅವಾಗ ಕೂಡ್ರಂದಾಗ ಇಲ್ಲರಿ ಅನ್ನೋರು ನಮ್ಮ ಮಣಿಗೆ ಬಂದು ಅವ್ರ ಮಣಿಗೆ ಹೋದ್ನಿ ನಾನು ನಾನು ಅದೀನಿ ನಾನು ಆಸ್ತಿ ಬರ್ಕೊಡ್ತೀನಿ ಅದರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗೆ ಭರವಸೆ ಮ್ಯಾಗೆ ಬಿಟ್ಟರು ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದ್ದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅಂತ ಸರಿ ಮಾಡಿದೀವಿ ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ ಈ ನಾನು ಮಾಡಿದರು ನಾನು ಆದಿ ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದು ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಇತ್ತು ಬ್ಯಾಂಕಿಂಗ್ನ ಹೆಚ್ಚು ನಾಲೆಜ್ ಇದ್ದವರು ಬರಬಾರ್ದಿಲ್ಲ ಇಷ್ಟೇ ಅದ್ರ ಸಲಹೆ ನಮ್ಮನ್ನು ವಿಲನ್ ಮಾಡ್ತಾರೆ

ಅಲ್ಲಲ್ಲ ಬ್ಯಾಂಕು ಸರಿದಾರಿಯಲ್ಲಿ ನಡೆಸಬೇಕು ಜಿ ಯಾಕಂದರೆ ಇಲ್ಲಿ ಹೊರಗಿನವರು ವಿರೋಧಿಗಳು ಆಡಳಿತವರು ಹೊರಗಿನವರು ಒಳಗಿನವ್ರ ಪ್ರಶ್ನೆ ಬರೋಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡೋಕ್ಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರು ದುಡ್ಡು ಇಲ್ಲಿ ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಅದ ಆ ಒಂದು ಈ ಬ್ಯಾಂಕು ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗೈತಿ ಪ್ರತಿಯೊಬ್ಬರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರ್ಬೋದು ಇನ್ನೊಬ್ಬನೇ ಇರ್ಬೋದು ಆದರೆ ಎಲ್ಲಿ ತಪ್ತರೆ ಅವಾಗ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಮಾಡ್ತೀವಿ ಅವು ಅಥವಾ ಇವತ್ತು ವ್ಯವಸ್ಥೆ ನಡೆಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದೆ ಅವ್ರು ಯಾರು ಕೇಳಿ ಅನುಭವ ಮಾರ್ಗದರ್ಶನ ಅನುಭವವನ್ನು ಅವ್ರ ಜೊತೆ ಹಚ್ಕೋತೀವಿ ಯಾರೋ ಅವ್ರು ಅವ್ರು ಅವ್ಯಾವ್ ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊರತಾಗಿ ಅವೆಲ್ಲ ಈಗ ಇತ್ತಿತ್ಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿಂದ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ತು ದಿವ್ಸ ಮಣ್ಣಿ ರಿಸಲ್ಟ್ ಹಂಗಾಗ್ಯದ ಅದನ್ನು ತನ್ನ ಗಮನ ತಮ್ಮ ಗಮನಕ್ಕೆ ಹೇಳಿಕೆ ಇಚ್ಛೆ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿ ಆಡಳಿತ ಮಾಡಿ ಜಾರ್ಕಿ ಒಳ್ಳೆ ಅವರು ನಿಮ್ಮ ಅಧ್ಯಕ್ಷರಾಗಲಿಕ್ಕೆ ಅವರು ಕಾರಣರಾದ್ರು ನಲವತ್ತು ವರ್ಷ ನಾನು ಈ ಬ್ಯಾಂಕಿನ ನಲವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕ್ನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯಾಗಿ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷ ಇದ್ದಾಗ ಇಡೀ ಆಡಳಿತ ಮಂಡಿ ನನ್ನ ಬೆನ್ನಲಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಅಧ್ಯಕ್ಷರಾಗಲಿಕ್ಕೆ ಹಿಂದೆ ಏನಂತಂದರೆ ಜಾರಕಿಹೊಳಿ ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ಎಲ್ಲಿ ಪಾತ್ರ ಇತ್ತು ಅದ್ರಾಗ ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದ್ದನ್ನು ನಿಜವನ್ನು ಒಪ್ಕೊಳ್ಳಿಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೀನಿ ಆದರೆ ಒಬ್ರಗಿಂತೂ ಹದಿನಾರು ಜನರನ್ನು ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕನ್ನು ನಡೆಸಿದಂಥ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ ಜನರಿಗೆ ಜಿಲ್ಲೆಯಲ್ಲಿ ರೈತರಿಗೆ ಎಲ್ಲ ರೈತರಿಗೆ ಸಾಲದ ರೂಪದಲ್ಲಿ ಅಥವಾ ಅವರಿಗೆ ಸಾಲ ಮಣ್ಣ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಬ್ಯಾಂಕಿಂಗ್ ಜೊತೆ ನಮ್ಮ ಜೊತೆ ಇರಲಿ ಅಂತ ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ಬೋದು ನೀವು ಹೆಂಗೆ ಬೇಕಾದಂಗೆ ವಿಶ್ಲೇಷಣೆ ಮಾಡಿ ಈ ನದಿ ಯಾಕ ಅದು ಅಲ್ಲ ಎರಡನಿ ಯಾಕದು ಅಂತ ಹೇಳ್ರಿ ಹಂಗನಾಗಿಲ್ಲ ಹಂಗ ಇದು ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಹೊಡಿತಾವ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಎರಡು ಎರಡಾಗ್ತಾವ ಮುಂದೆ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿ ಆದ್ರೆ ಅವಾಗ ಒಂದು ಆಗ್ಬೋದು ಯಾರು ಹೆಣ್ಣಂಗಿಲ್ಲ ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದೆ ಆ ಮಾರ್ಗವನ್ನು ಹಿಡಿತದೆ